ಅನನ್ಯಾಳ ಬಾಲ್ಯವು ತುಂಬ ಸುಖಕರವಾಗಿತ್ತು. ತಂದೆ ಮತ್ತು ತಾಯಿ ಇಬ್ಬರು ಅವಳನ್ನು ಪ್ರೀತಿಯಿಂದ ನೋಡಿಕೊಂಡಿದ್ದರು. ಅವಳ ತಾಯಿ ಒಬ್ಬ ಶಿಕ್ಷಕಿ, ತಂದೆ ಒಬ್ಬ ಸಣ್ಣ ವ್ಯಾಪಾರಿ. ಅವಳ ಬಾಳಿನಲ್ಲಿ ಸಂತೋಷ ತುಂಬಿತ್ತು. ಆದರೆ ಒಂದು ದಿನ ವಿಧಿಯ ಆಟ ಅವಳ ಬದುಕನ್ನು ಬದಲಾಯಿಸಿತು. ಅವಳ ತಾಯಿಗೆ ಹೃದಯ ಸಂಬಂಧಿ ಸಮಸ್ಯೆಗಳು ತಲೆದೂರಿದವು. ಎಷ್ಟು ಪ್ರಯತ್ನಿಸಿದರೂ ಅವಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ತಾಯಿಯ ನಿಧನದ ನಂತರ ಅನನ್ಯ ತಂದೆ ಕೂಡ ದುಃಖದಿಂದ ಕಂಗೆಟ್ಟಿದ್ದರು. ತಾಯಿಯ ನಿಧನದ ಒಂದು ತಿಂಗಳ ನಂತರ ಅನನ್ಯಳ ಚಿಕ್ಕಪ್ಪ ರಾಕೇಶ್ ಅವರ ಮನೆಗೆ ಬಂದರು. ಅವರು ತಂದೆಯ ದುಃಖವನ್ನು ಲಾಭಗೊಳಿಸಿಕೊಳ್ಳಲು ಯತ್ನಿಸಿದರು. ಅಣ್ಣ, ಈ ಮಗಳನ್ನು ಹೇಗೆ ಬೆಳೆಸುತ್ತೀಯಾ? ನಿಮ್ಮ ಆರೋಗ್ಯ ಕೂಡ ಸರಿಯಿಲ್ಲ, ಅವಳ ಜವಾಬ್ದಾರಿಯನ್ನು ನನಗೆ ಕೊಡಿ ಎಂದು ಚಿಕ್ಕಪ್ಪ ಹೇಳಿದರು. ಅನನ್ಯ ತಂದೆ ಚಿಕ್ಕಪ್ಪನ ಮಾತನ್ನು ನಂಬಿದರು. ಏಕೆಂದರೆ ರಾಕೇಶ್ ಯಾವಾಗಲೂ ಅವರ ಕುಟುಂಬದ ಬಗ್ಗೆ ಕಾಳಜಿ ವಹಿಸುವಂತೆ ನಟಿಸುತ್ತಿದ್ದರು. ಈ ದುಃಖದ ಕ್ಷಣದಲ್ಲಿ ತಂದೆ ಚಿಕ್ಕಪ್ಪನಿಗೆ ಅನನ್ಯಳ ಜವಾಬ್ದಾರಿ ನೀಡಲು ಒಪ್ಪಿದರು. ಆದರೆ ತಂದೆಯ ತಿಳಿಯದ ವಿಷಯವೆಂದರೆ ರಾಕೇಶ್ ಆಕೆಯ ಆಸ್ತಿ ಮತ್ತು ಆಭರಣಗಳ ಮೇಲೆ ಕಣ್ಣಿಟ್ಟಿದ್ದರು. ಅನನ್ಯ ರಾಕೇಶ್ ಅವರ ಮನೆಗೆ ಬಂದಳು. ಪ್ರಾರಂಭದಲ್ಲಿ ಅವರು ಅನನ್ಯಳನ್ನು ತುಂಬ ಚೆನ್ನಾಗಿ ನೋಡಿಕೊಂಡರು. ಆದರೆ ಸ್ವಲ್ಪ ಸಮಯದ ನಂತರ ಅವರು ನಿಜವಾದ ಬಣ್ಣ ಹೊರಬಿತ್ತು. ರಾಕೇಶ್ ಮತ್ತು ಅವರ ಹೆಂಡತಿ ಸುನೀತಾ ಇಬ್ಬರು ಅನನ್ಯಳನ್ನು ಕೆಲಸದವಳಂತೆ ನಡೆಸಿಕೊಂಡರು. ಅವರು ಅವಳನ್ನು ಶಾಲೆಗೆ ಕಳುಹಿಸುವುದನ್ನು ನಿಲ್ಲಿಸಿಬಿಟ್ಟರು. ತಂದೆ ಆಗಾಗ ಬಂದು ಮಗಳನ್ನು ನೋಡುತ್ತಿದ್ದರು. ಆದರೆ ರಾಕೇಶ್ ತಂದೆಗೆ ಸುಳ್ಳು ಹೇಳಿ ಅವರನ್ನು ವಾಪಸ್ ಕಳುಹಿಸುತ್ತಿದ್ದರು. ಅನನ್ಯಳನ್ನು ಅವರು ಚಿಕ್ಕ ವಯಸ್ಸಿನಿಂದಲೇ ಕಷ್ಟಕ್ಕೆ ದೂಡಿದರು. ಒಂದು ದಿನ ರಾಕೇಶ್ ತನ್ನ ಮಗನಿಗೆ ಹೊಸ ಬಟ್ಟೆಗಳನ್ನು ತಂದಿದ್ದರು. ಆದರೆ ಅನನ್ಯಳಿಗೆ ಹಳೆಯ ಬಟ್ಟೆಗಳನ್ನು ಕೊಟ್ಟರು. ನೀನು ಒಬ್ಬಳೇ ಇದ್ದೀಯಾ, ಅದಕ್ಕೆ ಈ ಬಟ್ಟೆಗಳು ಎಂದು ಹೇಳಿದರು. ಅನನ್ಯ ತಂದೆ ಆಗಾಗ ಬಂದು ಮಗಳೇ ಚೆನ್ನಾಗಿದ್ದೀಯಾ ಎಂದು ಕೇಳಿದರೆ, ಹೌದು ನಾನು ಚೆನ್ನಾಗಿದ್ದೀನಿ ಎಂದು ಸುಳ್ಳು ಹೇಳಬೇಕೆಂದು ರಾಕೇಶ್ ಒತ್ತಾಯಿಸಿದರು. ಅವಳ ಹಳೆಯ ಫೋಟೋಗಳನ್ನು ನೋಡಿ ಕಣ್ಣೀರು ಹಾಕುತ್ತಿದ್ದಳು. ರಾತ್ರಿ ಕತ್ತಲೆಯಲ್ಲಿ ಅವಳು ಅಮ್ಮನ ನೆನಪನ್ನು ಸ್ಮರಿಸುತ್ತಿದ್ದಾಗ ಅವಳ ಬದುಕು ಸಂಪೂರ್ಣ ಕತ್ತಲೆಯಲ್ಲಿ ಮುಳುಗಿತ್ತು. ಅನನ್ಯ 18 ವರ್ಷದವಳಾದಾಗ ಆಕೆ ಸೌಂದರ್ಯ ಮತ್ತು ಬುದ್ಧಿವಂತಿಕೆಯನ್ನು ಹೊಂದಿದ್ದಳು. ರಾಕೇಶ್ ಆಕೆಯನ್ನು ಮದುವೆ ಮಾಡಲು ಯತ್ನಿಸಿದರು. ಅದಕ್ಕೆ ಅವರ ಹೆಂಡತಿ ಸುನೀತಾ ಕೂಡ ಸಹಕರಿಸಿದರು. ಈ ಹುಡುಗಿಯನ್ನೇ ಮದುವೆ ಮಾಡಬೇಕು, ನಮ್ಮ ಮಗನಿಗೆ ಯಾಕೆ ಈ ಜವಾಬ್ದಾರಿ ಎಂದು ಅವರು ಹೇಳಿದರು. ಆದರೆ ರಾಕೇಶ್ ಬೇರೆ ಯೋಜನೆಯನ್ನು ಹೊಂದಿದ್ದರು. ಅವರು ಅನನ್ಯಳನ್ನು ಶ್ರೀಮಂತ ಮುದುಕನಿಗೆ ಮದುವೆ ಮಾಡಿಸಲು ಯತ್ನಿಸಿದರು. ಏಕೆಂದರೆ ಆ ಮುದುಕನು ವರದಕ್ಷಿಣೆಗಾಗಿ ಹಣವನ್ನು ನೀಡಲು ಸಿದ್ಧನಿದ್ದನು. ಈ ನಿರ್ಧಾರವನ್ನು ಕೇಳಿ ಅನನ್ಯ ಮನಸ್ಸು ಛಿದ್ರವಾಯಿತು. ಅವಳು ತುಂಬ ದುಃಖದಿಂದ ಅತ್ತಳು. ಇಲ್ಲ, ನಾನು ಆ ರೀತಿ ಮದುವೆ ಆಗುವುದಿಲ್ಲ, ನನ್ನ ಜೀವನವನ್ನು ಉಳಿಸಿಕೊಡಿ ಎಂದು ಅಳುತ್ತಾ ಬೇಡಿಕೊಂಡಳು. ಆದರೆ ಅವರ ಹೃದಯಗಳು ಕಲ್ಲಿನಂತಿದ್ದವು. ಈ ಹುಡುಗಿ ಈಗ ಭಾರವಾಗಿದ್ದಾಳೆ, ಅವಳನ್ನು ವರದಕ್ಷಿಣೆ ಬದಲಿಗೆ ಯಾವುದಾದರೂ ಮುದುಕನಿಗೆ ಮಾರಿಬಿಡಿ ಎಂದು ಚಿಕ್ಕಪ್ಪ ಅಬ್ಬರಿಸಿದರು. ಅನನ್ಯಳ ತಂದೆ ಅದೆಲ್ಲ ಗೊತ್ತಿಲ್ಲದೆ ಬೇರೆ ಊರಿಗೆ ಹೋಗಿದ್ದರು. ಅನನ್ಯ ತನ್ನ ಚಿಕ್ಕಪ್ಪ ಮತ್ತು ಅವರ ಹೆಂಡತಿಯ ಮಾತು ಕೇಳಿ ಸಂಪೂರ್ಣವಾಗಿ ಭಯಭೀತಳಾಗಿದ್ದಳು. ಅವಳ ಮನಸ್ಸಿನಲ್ಲಿ ಕತ್ತಲೆ ಕದವಿತ್ತು. ನಾನು ಮದುವೆ ಆಗುವುದಿಲ್ಲ, ನನಗೆ ನನ್ನ ಸ್ವಾತಂತ್ರ್ಯ ಬೇಕು ಎಂದು ಹೇಳಿ ಆಕೆ ಅವಳ ಕೋಣೆಯಿಂದ ಹೊರಗೆ ಓಡಿದಳು. ಆದರೆ ಸುನೀತಾ ಅವಳ ಕೈ ಹಿಡಿದು ಎಳೆದು ಕೋಣೆಯೊಳಗೆ ಸೇರಿಸಿ ಬೀಗ ಹಾಕಿದರು. ಇವಳು ಕೇವಲ ನಮ್ಮ ಕುಟುಂಬದ ಮಾನ ಹಾಕುವುದು, ಇವಳಿಗೆ ಪಾಠ ಕಲಿಸಬೇಕು ಎಂದು ಅವರು ಗಟ್ಟಿಯಾಗಿ ನುಡಿದರು. ಅನನ್ಯ ಕತ್ತಲ ಕೋಣೆಯಲ್ಲಿ ಬಂದಿಯಾಗಿದ್ದಳು. ಅಲ್ಲಿ ಯಾವ ಕಿಟಕಿಯೂ ಇರಲಿಲ್ಲ.
ಬೆಳಕಿನ ಒಂದು ಕಿರಣವೂ ಬರಲಿಲ್ಲ. ಅವಳ ಕಣ್ಣೀರು ಹರಿಯುತ್ತಿತ್ತು. ಆದರೆ ಯಾರೂ ಅವಳನ್ನು ಕೇಳಲಿಲ್ಲ. ಅವಳ ಮನಸ್ಸು ಸಂಪೂರ್ಣವಾಗಿ ಭಯದಿಂದ ತುಂಬಿತ್ತು. ತಾನು ಈಗ ಸಂಪೂರ್ಣವಾಗಿ ಒಬ್ಬಳೇ ಎಂದು ಅನಿಸಿತು. ತನ್ನ ತಂದೆ ಯಾವಾಗಲೂ ತನ್ನನ್ನು ಉಳಿಸಲು ಬರುತ್ತಾರೆ ಎಂದು ಆಕೆ ಭಾವಿಸಿದ್ದರು. ಆದರೆ ಅವರು ಎಲ್ಲಿ ಹೋಗಿದ್ದಾರೆ, ಯಾವಾಗ ಬರುತ್ತಾರೆ ಎಂದು ಆಕೆಗೆ ಗೊತ್ತಿರಲಿಲ್ಲ. ಆ ಕೋಣೆಯಲ್ಲಿ ಆಕೆ ಅಸಹಾಯಕಳಾಗಿ ಬಂದಿಯಾಗಿದ್ದಳು. ಅವಳ ಜೀವನ ಒಂದು ಕನಸಿನಂತೆ ಭಾಸವಾಯಿತು. ಕತ್ತಲ ಕೋಣೆಯಲ್ಲಿ ಅವಳು ದಿನಗಟ್ಟಲೆ ಉಪವಾಸವಿದ್ದಳು. ಆ ಕೊಠಡಿಯಲ್ಲಿ ಯಾವ ಸೌಕರ್ಯಗಳೂ ಇರಲಿಲ್ಲ. ಅವಳು ಸಂಪೂರ್ಣವಾಗಿ ಮುರಿದು ಹೋಗಿದ್ದಳು. ಮದುವೆ ದಿನ ಸಮೀಪಿಸುತ್ತಿತ್ತು. ಆ ಮುದುಕನ ಮದುವೆಗೆ ಸಿದ್ಧತೆಗಳು ಶುರುವಾಗಿದ್ದವು. ಮದುವೆ ದಿನ ಬಂದಿತ್ತು. ಮದುವೆಗೆ ಸಿದ್ಧತೆಗಳೆಲ್ಲ ನಡೆದಿದ್ದವು. ಅನನ್ಯ ಸಂಪೂರ್ಣವಾಗಿ ನಿರಾಶಳಾಗಿದ್ದಳು. ಅವಳು ಬೇಸರದಿಂದ ಕುಳಿತಿದ್ದಳು. ರಾಕೇಶ್ ಮತ್ತು ಅವರ ಹೆಂಡತಿ ಸುನೀತಾ ಅನನ್ಯಳನ್ನು ಬಲವಂತವಾಗಿ ಮದುವೆಯ ಬಟ್ಟೆಗಳನ್ನು ಧರಿಸಲು ಒತ್ತಾಯಿಸಿದರು. ಅನನ್ಯಳ ಕೋಣೆಗೆ ಕತ್ತಲೆ ಇದ್ದುದರಿಂದ ಅವರು ಒಂದು ಬಲ್ಬ್ ಹಾಕಿ ಅವಳನ್ನು ಸಿದ್ಧ ಮಾಡಿದರು. ಆ ಮುದುಕನ ಹೆಸರು ರಘುನಾಥ್. ಅವರು ತುಂಬ ಹಣ ಹೊಂದಿದ್ದವನು. ಅದಕ್ಕೆ ಆಕೆ ವರದಕ್ಷಿಣೆಗಾಗಿ ಬೇಡಿಕೆಗಳನ್ನು ಹೆಚ್ಚಿಸಿದರು. ಮದುವೆಗೆ ಬಂದ ಎಲ್ಲ ಅತಿಥಿಗಳು ತುಂಬ ಖುಷಿಯಲ್ಲಿದ್ದರು. ಆದರೆ ಅನನ್ಯ ಮನಸ್ಸಿನಲ್ಲಿ ಕತ್ತಲೆ ಕವಿಯಿತ್ತು. ಅವಳು ಸಂಪೂರ್ಣವಾಗಿ ಬೇಸರದಲ್ಲಿದ್ದಳು. ಅವಳು ಏನಾದರೂ ಮಾಡಿ ಈ ಮದುವೆಯಿಂದ ತಪ್ಪಿಸಿಕೊಳ್ಳಲು ಯೋಚಿಸಿದಳು. ಅವಳ ಚಿಕ್ಕಪ್ಪ ರಾಕೇಶ್ ತನ್ನ ಹೆಂಡತಿಯೊಂದಿಗೆ ನಾವು ಈ ಹುಡುಗಿಯನ್ನ ಮದುವೆಯಿಂದ ತುಂಬ ಹಣವನ್ನು ಗಳಿಸುತ್ತಿದ್ದೇವೆ ಎಂದು ನಗುತ್ತಾ ಮಾತನಾಡುತ್ತಿದ್ದರು. ಅನನ್ಯ ಈ ಮಾತು ಕೇಳಿ ಅವಳ ಮನಸ್ಸು ಇನ್ನಷ್ಟು ದುಃಖಿತವಾಯಿತು. ಮದುವೆಗೆ ಬಂದ ಅತಿಥಿಗಳು ಎಲ್ಲವೂ ಸಾಮಾನ್ಯವಾದಂತೆ ಕಂಡಿತು. ಅನನ್ಯ ಒಂದು ಗ್ಲಾಸ್ ನೀರು ಕೂಡ ಕೇಳಿದಳು. ಆದರೆ ಸುನೀತಾ ಅವಳಿಗೆ ನೀರು ಕೊಡದೆ, ನೀನು ಕುಡಿಯುವುದು ಬೇಡ, ನಿನಗೆ ಉಪವಾಸ ಇರುವುದು ಉತ್ತಮ ಎಂದು ಹೇಳಿದರು. ಅನನ್ಯಳನ್ನು ಮಂಟಪಕ್ಕೆ ಕರೆತರಲು ಬಂದಾಗ ಅವಳ ಮನಸ್ಸಿನಲ್ಲಿ ಈ ಮದುವೆ ನಡೆದರೆ ನನ್ನ ಬದುಕು ಸಂಪೂರ್ಣವಾಗಿ ಮುಗಿಯುತ್ತದೆ ಎಂದು ಭಾವಿಸಿದಳು. ಅವಳು ಪ್ರಜ್ಞೆ ತಪ್ಪಿ ಬಿದ್ದು ಹೋಗಿಬಿಟ್ಟಳು. ಅವಳು ಕಣ್ಣು ತೆರೆದಾಗ ಅವಳು ಆ ಮುದುಕನನ್ನು ಕಾಣಲಿಲ್ಲ. ಅವಳು ಕಣ್ಣು ತೆರೆದಾಗ ಅವಳ ಮುಂದೆ ಒಬ್ಬ ಯುವಕ ಇದ್ದನು. ಅವನು ತುಂಬ ಸುಂದರನಾಗಿದ್ದನು. ಮದುವೆ ಡ್ರೆಸ್ನಲ್ಲಿ ಇರಲಿಲ್ಲ. ಆತನು ತನ್ನ ಹೆಸರು ಪ್ರಣವ್ ಎಂದು ಹೇಳಿದನು. ಅವನು ರಘುನಾಥ್ ಎಂಬ ವಕೀಲ ಎಂದು ಹೇಳಿದನು. ರಘುನಾಥ್ ಅವರ ತಂದೆಯ ಸ್ನೇಹಿತರಾಗಿದ್ದರು. ರಘುನಾಥ್ ಕೂಡ ಅವರ ಸ್ನೇಹಿತರ ಮಗ. ಆತನು ರಘುನಾಥ್ ಅವರನ್ನು ಹುಡುಕಲು ಬಂದಾಗ ಅವಳಿಗೆ ಮದುವೆ ಮಾಡಲು ಯತ್ನಿಸುತ್ತಿದ್ದಾರೆಂದು ತಿಳಿದುಕೊಂಡನು. ಪ್ರಣವ್ ತಕ್ಷಣವೇ ರಘುನಾಥ್ ಅವರ ಬಳಿ ಹೋಗಿ ಎಲ್ಲ ವಿಷಯ ತಿಳಿದನು. ರಘುನಾಥ್ ಆ ವಿಚಾರ ಕೇಳಿ ಆಶ್ಚರ್ಯಗೊಂಡರು. ಅವರು ಬಂದು ಅನನ್ಯಳನ್ನು ಕಂಡು ಸಂತೋಷಪಟ್ಟರು. ಈ ಹುಡುಗಿಯೊಂದಿಗೆ ನಾನು ಏನು ಮಾಡಬಲ್ಲೆ ಎಂದು ರಘುನಾಥ್ ನಗುತ್ತಾ ಕೇಳಿದರು. ಆದರೆ ರಾಕೇಶ್ ಈ ಮಾತುಗಳನ್ನು ಕೇಳಿ ಆಶ್ಚರ್ಯಗೊಂಡರು. ಅನನ್ಯ ಪ್ರಜ್ಞೆ ಕಳೆದುಕೊಂಡ ನಂತರ ಅವಳನ್ನು ಕೂಡಲೇ ಆಸ್ಪತ್ರೆಗೆ ಕೊಂಡೊಯ್ಯಲಾಯಿತು. ಅಲ್ಲಿ ಆಕೆಯನ್ನು ಪರೀಕ್ಷಿಸಿದಾಗ ವೈದ್ಯರು ಅವಳ ಆರೋಗ್ಯ ಸ್ಥಿತಿಯನ್ನು ನೋಡಿದರು. ಇವಳು ತುಂಬ ದುರ್ಬಲವಾಗಿದ್ದಾಳೆ, ಅವಳಿಗೆ ಸರಿಯಾಗಿ ಊಟ ನೀಡಿರೆಂದು ವೈದ್ಯರು ಹೇಳಿದರು. ಈ ಮಾತುಗಳನ್ನು ಕೇಳಿ ರಘುನಾಥ್ ಮತ್ತು ಪ್ರಣವ್ ಆಶ್ಚರ್ಯಗೊಂಡರು. ಅವರು ರಾಕೇಶ್ ಅವರ ಮನೆಗೆ ಹೋಗಿ ಅವರನ್ನು ಪ್ರಶ್ನಿಸಿದರು. ನೀವು ಹುಡುಗಿಯನ್ನು ಏಕೆ ಇಷ್ಟು ಕಷ್ಟಕ್ಕೆ ದೂಡಿದ್ದೀರಿ ಎಂದು ರಘುನಾಥ್ ಕೇಳಿದರು. ಆದರೆ ರಾಕೇಶ್ ಸುಳ್ಳು ಹೇಳಲು ಶುರು ಮಾಡಿದರು. ಅವಳು ತುಂಬ ಹಠ ಮಾಡುತ್ತಿದ್ದಳು, ಅದಕ್ಕೆ ಅವಳನ್ನು ಮದುವೆ ಮಾಡಿಸಲು ಯತ್ನಿಸಿದೆವು ಎಂದು ಹೇಳಿದರು. ರಘುನಾಥ್ ಒಬ್ಬ ವಕೀಲ ಮತ್ತು ಅವರು ಈ ಕಥೆಯನ್ನು ಕೇಳಿದ ತಕ್ಷಣವೇ ಈ ಕಥೆಯಲ್ಲಿ ಏನಾದರೂ ಸತ್ಯವಿಲ್ಲ ಎಂದು ಭಾವಿಸಿದರು. ಅವರು ತಕ್ಷಣವೇ ತಮ್ಮ ಸಹಾಯಕಿನಿಗೆ ಕರೆ ಮಾಡಿ ಅನನ್ಯಳ ತಂದೆ ಮತ್ತು ಅವರ ಆಸ್ತಿಯ ಬಗ್ಗೆ ತನಿಖೆ ಮಾಡಲು ಹೇಳಿದರು.
ಅವರು ಅನನ್ಯಳನ್ನು ಆಸ್ಪತ್ರೆಯಿಂದ ಹೊರಗೆ ಕರೆದುಕೊಂಡು ಹೋದರು. ರಘುನಾಥ್ ಅವರ ಆಫೀಸ್ನಲ್ಲಿ ಇದ್ದ ಆಕೆಯ ತಂದೆ ಅವರನ್ನು ಕಂಡು ಆಶ್ಚರ್ಯಗೊಂಡರು. ಅಪ್ಪ ಎಂದು ಕರೆದು ಅನನ್ಯ ಅಳಲು ಶುರು ಮಾಡಿದಳು. ತಂದೆ ಆಕೆಯನ್ನು ನೋಡಿ ಸಂಪೂರ್ಣವಾಗಿ ಆಶ್ಚರ್ಯಗೊಂಡು, ಮಗಳೇ, ನಿನ್ನನ್ನು ಇಲ್ಲಿ ಯಾಕೆ ನೋಡುತ್ತಿದ್ದೇನೆ? ರಾಕೇಶ್ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾನಲ್ಲವೇ ಎಂದು ಕೇಳಿದರು. ಅನನ್ಯ ಆಶ್ಚರ್ಯದಿಂದ, ಅಪ್ಪ, ನನಗೆಲ್ಲವೂ ಗೊತ್ತಿದೆ, ರಾಕೇಶ್ ನನ್ನನ್ನು ಮಾರಲು ಯತ್ನಿಸಿದರು ಎಂದು ಹೇಳಿದರು. ಈ ಮಾತು ಕೇಳಿ ತಂದೆ ಆಘಾತಕ್ಕೊಳಗಾಗಿದರು. ಅವರು ಅನನ್ಯಳನ್ನು ಆಲಿಸಿ ರಾಕೇಶ್ನ ಆಸ್ತಿಯ ವಿಷಯವನ್ನು ಕೇಳಿದರು. ರಘುನಾಥ್ ಮತ್ತು ಪ್ರಣವ್ ತಂದೆಯ ಜೊತೆ ಆಸ್ತಿಯನ್ನು ಪರಿಶೀಲಿಸಿದರು. ಅನನ್ಯ ತಂದೆಯ ಎಲ್ಲ ಆಸ್ತಿಗಳು ರಾಕೇಶ್ ಹೆಸರಿನಲ್ಲಿ ಇದ್ದವು. ರಾಕೇಶ್ ಎಲ್ಲ ಆಸ್ತಿಯನ್ನು ತನ್ನ ಹೆಸರಿಗೆ ವರ್ಗಾಯಿಸಿಕೊಂಡಿದ್ದರು. ರಘುನಾಥ್ ಕೂಡಲೇ ಒಂದು ಪ್ಲ್ಯಾನ್ ಮಾಡಿದರು. ನಾನು ಮತ್ತು ಪ್ರಣವ್ ಈ ಸಮಸ್ಯೆಯನ್ನು ಪರಿಹರಿಸಲು ಯತ್ನಿಸುತ್ತೇವೆ ಎಂದು ಅವರು ತಂದೆಗೆ ಹೇಳಿದರು. ಪ್ರಣವ್ ರಘುನಾಥ್ ಅವರ ಜೊತೆ ಸೇರಿ ರಾಕೇಶ್ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಲು ನಿರ್ಧರಿಸಿದರು. ಅವರು ಅನನ್ಯಳ ಕಥೆಯನ್ನು ಕೇಳಿ ಈಗ ಆಕೆಯನ್ನು ರಕ್ಷಿಸಲು ಯತ್ನಿಸುತ್ತೇವೆ ಎಂದು ಹೇಳಿದರು. ರಘುನಾಥ್ ಮತ್ತು ಪ್ರಣವ್ ಅನನ್ಯಳನ್ನು ನ್ಯಾಯಾಲಯಕ್ಕೆ ಕರೆದುಕೊಂಡು ಹೋದರು. ನ್ಯಾಯಾಲಯದಲ್ಲಿ ರಾಕೇಶ್ ಮತ್ತು ಸುನೀತಾ ಇಬ್ಬರು ಸುಳ್ಳು ಹೇಳಲು ಯತ್ನಿಸಿದರು. ನಾನು ಈ ಹುಡುಗಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೇನೆ ಎಂದು ರಾಕೇಶ್ ಹೇಳಿದರು. ಆದರೆ ರಘುನಾಥ್ ಎಲ್ಲ ಸಾಕ್ಷ್ಯಗಳನ್ನು ನೀಡಿದರು. ಅನನ್ಯಾಳ ತಂದೆ ಕೂಡ ನ್ಯಾಯಾಲಯದಲ್ಲಿ ರಾಕೇಶ್ ವಿರುದ್ಧ ಸಾಕ್ಷ್ಯ ನೀಡಿದರು. ಅನನ್ಯ ಆಸ್ಪತ್ರೆಯಲ್ಲಿ ವೈದ್ಯರು ನೀಡಿದ ವರದಿಯನ್ನು ನ್ಯಾಯಾಲಯದಲ್ಲಿ ನೀಡಲಾಯಿತು. ಅದರಲ್ಲಿ ಈ ಹುಡುಗಿ ಸರಿಯಾಗಿ ಆಹಾರವನ್ನು ತೆಗೆದುಕೊಳ್ಳುತ್ತಿಲ್ಲ, ಅವಳಿಗೆ ಆರೋಗ್ಯ ಸಮಸ್ಯೆ ಇದೆ ಎಂದು ಬರೆದಿದ್ದರು. ಈ ವರದಿಯನ್ನು ನೋಡಿದ ನ್ಯಾಯಾಧೀಶರು ಆಘಾತಕ್ಕೊಳಗಾಗಿದ್ದರು. ರಾಕೇಶ್ ಮತ್ತು ಅವರ ಹೆಂಡತಿ ಸುನೀತಾ ಇಬ್ಬರು ಜೈಲಿಗೆ ಹೋದರು. ಅನನ್ಯ ಮತ್ತು ಅವಳ ತಂದೆ ತುಂಬ ಖುಷಿಯಿಂದ ಇದ್ದರು. ಅನನ್ಯಾಳ ತಂದೆ, ನನ್ನ ಮಗಳನ್ನು ಉಳಿಸಿದ ರಘುನಾಥ್ ಮತ್ತು ಪ್ರಣವ್ಗೆ ನಾನು ತುಂಬ ಋಣಿಯಾಗಿದ್ದೇನೆ ಎಂದು ಹೇಳಿದರು. ಪ್ರಣವ್, ನಾನು ಏನೂ ಮಾಡಲಿಲ್ಲ, ಇದು ನಿಮ್ಮ ಮಗಳ ಬಲದಿಂದ ಸಾಧ್ಯವಾಗಿದೆ ಎಂದು ಹೇಳಿದರು. ಅನನ್ಯ ಹೊಸ ಜೀವನವನ್ನು ಶುರು ಮಾಡಲು ಯೋಚಿಸಿದಳು. ಅವಳು ತನ್ನ ಶಿಕ್ಷಣವನ್ನು ಮುಂದುವರಿಸಲು ನಿರ್ಧರಿಸಿದಳು. ಅವಳ ತಂದೆ ಅವಳನ್ನು ಶಾಲೆಗೆ ಕಳುಹಿಸಿದರು. ರಘುನಾಥ್ ಮತ್ತು ಪ್ರಣವ್ ಅವಳಿಗೆ ಸಹಾಯ ಮಾಡಲು ಸಿದ್ಧರಾದರು. ಅನನ್ಯ ತಂದೆಯ ಸ್ನೇಹಿತ ರಘುನಾಥ್ ಅನನ್ಯಳನ್ನು ತನ್ನ ಮಗಳಂತೆ ನೋಡಿಕೊಂಡರು. ಅನನ್ಯಳ ತಂದೆ ಆಸ್ತಿಯನ್ನು ವಾಪಸ್ ಪಡೆದುಕೊಂಡರು. ಅನನ್ಯಳನ್ನು ಹೊಸ ಜೀವನಕ್ಕೆ ಪ್ರೇರೇಪಿಸಿದರು. ಅನನ್ಯ ಒಂದು ದಿನ ತಾನು ತಾಯಿಯಂತೆ ಶಿಕ್ಷಕಿಯಾಗಿ ಆಗಬೇಕೆಂದು ನಿರ್ಧರಿಸಿದಳು. ಅವಳು ಶಿಕ್ಷಣದಲ್ಲಿ ತುಂಬ ಉತ್ತಮವಾಗಿದ್ದಳು ಮತ್ತು ರಘುನಾಥ್ ಆಕೆಯ ಶಿಕ್ಷಣವನ್ನು ಎಲ್ಲ ವೆಚ್ಚವನ್ನು ಪಾವತಿಸಲು ಸಿದ್ಧರಾದರು. ಅವಳು ತನ್ನ ಬಾಲ್ಯದ ಕನಸುಗಳನ್ನು ಮತ್ತೆ ಜೀವಿಸಲು ಯೋಚಿಸಿದಳು. ರಘುನಾಥ್ ಮತ್ತು ಪ್ರಣವ್ ಇಬ್ಬರು ಅವಳನ್ನು ಪ್ರೋತ್ಸಾಹಿಸಿದರು. ಅನನ್ಯಳನ್ನು ನೋಡಲು ಅನೇಕ ಜನರು ಬಂದು ಈ ಹುಡುಗಿ ಎಷ್ಟು ಕಷ್ಟವನ್ನು ಅನುಭವಿಸಿದ್ದಾಳೆ ಎಂದು ಹೇಳಲು ಶುರು ಮಾಡಿದರು. ಆದರೆ ಅನನ್ಯ ಈ ಮಾತುಗಳನ್ನು ಕೇಳಿ ನನ್ನ ಕಷ್ಟಗಳು ಈಗ ನನ್ನ ಪಾಠಗಳು ಎಂದು ಹೇಳಿ ತನ್ನ ಜೀವನದಲ್ಲಿ ಹೊಸ ದಾರಿಯನ್ನು ಕಂಡುಕೊಂಡಳು.
ಅನನ್ಯ ಈಗ ಒಬ್ಬಳು ಯಶಸ್ವಿ ಮಹಿಳೆ. ಅವಳು ಶಿಕ್ಷಕಿಯಾಗಿ ತನ್ನ ಕನಸನ್ನು ನನಸು ಮಾಡಿಕೊಂಡಳು. ತನ್ನ ಕಥೆಯನ್ನು ಅನೇಕ ವಿದ್ಯಾರ್ಥಿಗಳಿಗೆ ಹೇಳಿ ನಿಮ್ಮ ಕನಸುಗಳನ್ನು ಎಂದಿಗೂ ಬಿಡಬೇಡಿ ಎಂದು ಹೇಳುತ್ತಾಳೆ. ರಘುನಾಥ್ ಮತ್ತು ಪ್ರಣವ್ ಇಬ್ಬರು ಅನನ್ಯಳನ್ನು ನೋಡಿ ಹೆಮ್ಮೆ ಪಡುತ್ತಿದ್ದರು. ರಘುನಾಥ್ ಅನನ್ಯನ, ನೀನು ಇಷ್ಟು ಬೇಗ ಇಷ್ಟು ದೊಡ್ಡ ಯಶಸ್ಸು ಕಂಡುಕೊಂಡಿದ್ದೀಯಾ ಎಂದು ಹೇಳಿದರು. ಅನನ್ಯ, ಇದೆಲ್ಲ ನಿಮ್ಮ ಸಹಾಯದಿಂದ ಸಾಧ್ಯವಾಯಿತು ಎಂದು ಹೇಳಿದರು. ಪ್ರಣವ್ ಈಗ ತನ್ನ ಕಾನೂನು ಸಂಸ್ಥೆಯನ್ನು ಹೊಂದಿದ್ದಾರೆ. ಅವರು ಬಡವರಿಗೆ ಸಹಾಯ ಮಾಡಲು ಯತ್ನಿಸುತ್ತಾರೆ. ಒಂದು ದಿನ ಅನನ್ಯ ತನ್ನ ವಿದ್ಯಾರ್ಥಿಗಳಿಗೆ, ಜೀವನದಲ್ಲಿ ಕತ್ತಲೆ ಬಂದರೆ ಕತ್ತಲೆಯನ್ನು ಇಷ್ಟಪಟ್ಟು ಕಷ್ಟವನ್ನು ಹೋರಾಡಿ ಎಂದು ಹೇಳಿದಳು. ಆಕೆಯ ಕತೆ ಎಲ್ಲರಿಗೂ ಪ್ರೇರಣೆಯಾಯಿತು. ಅನನ್ಯ ಈಗ ಹೊಸ ಜೀವನವನ್ನು ಆನಂದಿಸುತ್ತಿದ್ದಾಳೆ. ಅವಳು ತನ್ನ ತಂದೆಯ ಜೊತೆ ಇದ್ದಾಳೆ. ರಘುನಾಥ್ ಮತ್ತು ಪ್ರಣವ್ ಕೂಡ ಅವಳ ಜೊತೆ ಇದ್ದಾರೆ. ಅನನ್ಯ ತನ್ನ ಜೀವನವನ್ನು ನನ್ನ ಜೀವನವು ಕತ್ತಲೆಯಿಂದ ಬೆಳಕಿಗೆ ಬಂದಿದೆ ಎಂದು ಹೇಳುತ್ತಾಳೆ. ಅನನ್ಯ ಕತೆ ಎಲ್ಲರಿಗೂ ಸ್ಫೂರ್ತಿಯಾಗುತ್ತಾ ಇತ್ತು. ಅವಳು ಒಂದು ದೊಡ್ಡ ಸ್ವಯಂ ಸೇವಕ ಗುಂಪನ್ನು ಸ್ಥಾಪಿಸಿದಳು. ಅದರಲ್ಲಿ ಅವರು ಬಡವರ ಮಕ್ಕಳಿಗೆ ಶಿಕ್ಷಣ ನೀಡಲು ಯತ್ನಿಸಿದರು. ಅವಳು ಯಾವಾಗಲೂ ತನ್ನ ತಂದೆಯ ಜೊತೆ ಮಾತನಾಡಿ, ಅಪ್ಪ, ನಿಮ್ಮ ನಂಬಿಕೆ ನನಗೆ ಹೊಸ ದಾರಿಯನ್ನು ತೋರಿಸಿದೆ ಎಂದು ಹೇಳಿದರು. ಅವಳು ತನ್ನ ಕನಸನ್ನು ನನಸು ಮಾಡಿಕೊಂಡು ತನ್ನ ತಾಯಿಯ ಕನಸುಗಳನ್ನು ಕೂಡ ಜೀವಿಸಿದ್ದಾಳೆ. ಅನನ್ಯ ಒಂದು ಯಶಸ್ವಿ ಮಹಿಳೆ. ಅವಳು ತನ್ನ ಕಷ್ಟಗಳ ಕತೆಗಳನ್ನು ಹೇಳುತ್ತಾ, ನಾನು ಯಾರಿಗೂ ಅಂಜುವುದಿಲ್ಲ ಎಂದು ಹೇಳಿದಳು. ಅವಳು ತನ್ನ ಹಳೆಯ ಜೀವನದ ಕಷ್ಟಗಳನ್ನು ನೆನಪಿಸಿಕೊಂಡು ಅದು ನನ್ನನ್ನು ತುಂಬ ಬಲಶಾಲಿಯಾಗಿ ಮಾಡಿದೆ ಎಂದು ಹೇಳಿದಳು. ಅನನ್ಯಳ ಕತೆ ಕತ್ತಲೆಯಲ್ಲಿ ಕೂಡ ಬೆಳಕಿನ ಕಿರಣವಿದೆ ಎಂಬುದನ್ನು ತೋರಿಸಿದೆ. ಅನನ್ಯ ತನ್ನ ಜೀವನದಲ್ಲಿ ಸಂತೋಷ ಮತ್ತು ಭವಿಷ್ಯದ ಕನಸುಗಳನ್ನು ಹೊಂದಿದ್ದಾಳೆ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.